ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನು ನೋಡಿ ಬರೋಣ. ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಲ್ಲೇ ಕುಳಿತು ಬೆಂಗಳೂರು ಸೇರಿ ದೇಶಾದ್ಯಂತ ಬಾಂಬ್ ಸ್ಫೋಟಕ್ಕೆ ಸಂಚು ರೂಪಿಸಿದ್ದ ಲಷ್ಕರ್ ಎ ತೈಬಾ ಉಗ್ರನಿಗೆ ನೆರವು ನೀಡಿ ಎನ್ಐಎ ಬಲೆಗೆ ಬಿದ್ದಿರುವ ಜೈಲಿನ ಮನೋವೈದ್ಯ ನಾಗರಾಜನ ಕಳ್ಳದಂಧೆ ಬಯಲಾಗಿದೆ. ಸೆಂಟ್ರಲ್ ಜೈಲನ್ನೇ ಮೊಬೈಲ್ ಮಾರಾಟ ಅಡ್ಡೆಯನ್ನಾಗಿ ಮಾಡಿಕೊಂಡಿದ್ದ ಈತ 5,000 ಮುಖಬೆಲೆಯ ಮೊಬೈಲ್ಗಳನ್ನು ಕೈದಿಗಳಿಗೆ 50,000 ರೂಪಾಯಿಗೆ ಮಾರಾಟ ಮಾಡುತ್ತಿದ್ದನೆಂಬ ವಿಚಾರ ಬೆಳಕಿಗೆ ಬಂದಿದೆ. ಈ ಸುದ್ದಿಗೆ ಮುಖಪುಟ ನೋಡಿ. ಭಯೋತ್ಪಾದಕ ಕೃತ್ಯಗಳಿಗೆ ಇ ಕಾಮರ್ಸ್ ಮತ್ತು ಆನ್ಲೈನ್ ಸೇವೆಗಳ ಮೂಲಕ ಆರ್ಥಿಕ ನೆರವು ಸಿಗುತ್ತಿರುವ ವಿಚಾರ ಹಣಕಾಸು ಕ್ರಿಯಾ ಕಾರ್ಯಪಡೆ ಅಧ್ಯಯನ ವರದಿಯಲ್ಲಿ ಬಹಿರಂಗವಾದ ಬೆನ್ನಲ್ಲೇ ವಿಧ್ವಂಸಕ ಕೃತ್ಯಗಳ ಬಳಕೆಗಾಗಿ ಮೀಸಲಿಟ್ಟಿದ್ದ 116.27 ಕೋಟಿ ರೂಪಾಯಿ ಮೌಲ್ಯದ ಚರ ಮತ್ತು ಸ್ಥಿರಾಸ್ತಿಯನ್ನ ಎನ್ಐಎ ಜಪ್ತಿ ಮಾಡಿರುವ ಸಂಗತಿ ಬೆಳಕಿಗೆ ಬಂದಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಅಧಿಕಾರ ಹಂಚಿಕೆ ಕುರಿತು ಬಹಿರಂಗ ಚರ್ಚೆ ಕಾಂಗ್ರೆಸ್ನ ಪ್ರಮುಖ ನಾಯಕರಿಗೆ ಅಪಥ್ಯ ಎನಿಸಿದರೂ ದೆಹಲಿಯಲ್ಲಿ ನಡೆಯುತ್ತಿರುವ ಬಿರುಸಿನ ಬೆಳವಣಿಗೆಗಳ ಮುಂದೆ ನಡೆಯಬಹುದಾದ ವಿದ್ಯಮಾನಗಳಿಗೆ ಪೂರಕವಾಗಿ ಭೂಮಿ ಹದಗೊಳಿಸುವ ಕೆಲಸ ಎಂದೇ ಎಐಸಿಸಿ ಮಟ್ಟದಲ್ಲಿ ವಿಶ್ಲೇಷಿಸಲಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ದೆಹಲಿಯಲ್ಲಿರುವ ಹೊತ್ತಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಸೋನಿಯಾ ಗಾಂಧಿ ಮನೆಗೆ ಭೇಟಿ ನೀಡಿ ಪ್ರಿಯಾಂಕಾ ಗಾಂಧಿ ಜೊತೆ ಚರ್ಚಿಸಿರುವುದು ಹೊಸ ಬೆಳವಣಿಗೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಪ್ರತಿಯೊಬ್ಬರ ಬದುಕಲ್ಲೂ ವಿಶಿಷ್ಟ ಘಟನೆಗಳು, ಅನುಭವಗಳು ಮಹತ್ವದ ಪಾತ್ರ ವಹಿಸಿರುತ್ತವೆ. ಬದುಕಿಗೆ ದಿಕ್ಕು ತೋರಿದ, ಅರಿವು ತುಂಬಿದವರನ್ನ ಗುರು ಸ್ವರೂಪದಲ್ಲಿ ಕಾಣುವುದು ಭಾರತೀಯ ಸಂಸ್ಕೃತಿಯ ಹೆಗ್ಗುರುತು. ಗುರುಪೂರ್ಣಿಮೆ ಸಂದರ್ಭದಲ್ಲಿ ನಾಡಿನ ವಿವಿಧ ರಂಗಗಳ ಗಣ್ಯರು ತಮ್ಮ ಬದುಕಿನ ಗುರುಗಳನ್ನ ಸ್ಮರಿಸಿ ಅನುಭವದ ಬುತ್ತಿಯನ್ನು ಹಂಚಿಕೊಂಡಿದ್ದಾರೆ. ಈ ವಿಶೇಷಕ್ಕೆ ಚಿಂತನ ಪುಟ ನೋಡಿ. ಸೇತುವೆಯೊಂದು ದಿಢೀರ್ ಕುಸಿದ ಪರಿಣಾಮ ಹಲವು ವಾಹನಗಳು ನದಿಗೆ ಉರುಳಿ 13 ಜನ ಮೃತಪಟ್ಟ ಘಟನೆ ಗುಜರಾತ್ನ ವಡೋದರಾ ಜಿಲ್ಲೆಯಲ್ಲಿ ನಡೆದಿದೆ. ಪದ್ರಿ ತಾಲೂಕಿನಲ್ಲಿರುವ 40 ವರ್ಷದ ಹಿಂದೆ ನಿರ್ಮಾಣಗೊಂಡಿದ್ದ ಗಂಭೀರ ಸೇತುವೆಯ ಮಧ್ಯಭಾಗ ಬುಧವಾರ ಸಂಚಾರ ದಟ್ಟಣೆ ಅವಧಿಯಲ್ಲಿ ದಿಢೀರ್ ಕುಸಿದಿದೆ. ಪರಿಣಾಮ ಹಲವು ವಾಹನಗಳು ನೂರಾರು ಅಡಿ ಮೇಲಿನಿಂದ ನದಿಗೆ ಉರುಳಿವೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ರಾಜಸ್ಥಾನದಲ್ಲಿ ಭಾರತೀಯ ವಾಯುಪಡೆಯ ಜಾಗ್ವಾರ್ ತರಬೇತಿ ವಿಮಾನವೊಂದು ಪತನಗೊಂಡು ಇಬ್ಬರು ಪೈಲಟ್ಗಳು ಮೃತಪಟ್ಟಿದ್ದಾರೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಮೊದಲೆರಡು ಕಾದಾಟಗಳ ಜಿದ್ದಾಜಿದ್ದಿನ ಹೋರಾಟದ ಬಳಿಕ 1-1 ಸಮಬಲ ಕಂಡುಕೊಂಡಿರುವ ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿ ಟೆಸ್ಟ್ ಸರಣಿಯ ಮೂರನೇ ಪಂದ್ಯ ಗುರುವಾರ ಐತಿಹಾಸಿಕ ಲಾರ್ಡ್ಸ್ ಸ್ಟೇಡಿಯಂನಲ್ಲಿ ಆರಂಭವಾಗಲಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ಶಾಲೆ ಕಾಲೇಜುಗಳಲ್ಲಿ ಬ್ಯಾಕ್ ಬೆಂಚರ್ಸ್ ಮೇಲೆ ಎಲ್ಲರ ಕಣ್ಣಿರುತ್ತೆ. ಓದಿನಲ್ಲಿ ಹಿಂದುಳಿದೋರು ಹಿಂಜರಿಕೆಯಿಂದ ಹಿಂದಿನ ಬೆಂಚ್ಗೆ ಹೋಗ್ತಾರೆ ಅನ್ನೋದು ಶಿಕ್ಷಕರ ವಾದ. ಆದರೆ ಮಲಯಾಳಂ ಸಿನಿಮಾ ಒಂದು ಕೆಲವು ಶಾಲೆಗಳು ಬ್ಯಾಕ್ ಬೆಂಚರ್ಗಳಿಗೆ ವಿದಾಯ ಹೇಳಿಸಿದೆ. ಅಷ್ಟಕ್ಕೂ ಏನಿದು ಸಸ್ಪೆನ್ಸ್ ಅಂತೀರಾ? ಹಾಗಿದ್ರೆ ದೇಶ ವಿದೇಶ ಪುಟದಲ್ಲಿರುವ ಈ ಸ್ಪೆಷಲ್ ಸುದ್ದಿ ನೋಡಿ.
ಮಿಶ್ರ ಜಾಗತಿಕ ಪ್ರವೃತ್ತಿಯ ಮಧ್ಯೆ ಹೂಡಿಕೆದಾರರು ಮಾಹಿತಿ ತಂತ್ರಜ್ಞಾನ, ತೈಲ ಅನಿಲ ಕಂಪನಿಗಳ ಷೇರುಗಳ ಮಾರಾಟಕ್ಕಿಳಿದ ಪರಿಣಾಮವಾಗಿ ಷೇರು ಮಾರುಕಟ್ಟೆ ಬುಧವಾರ ಇಳಿಮುಖವಾಗಿತ್ತು. ಈ ಸುದ್ದಿಗೆ ಮನೆ ಮಾತು ನೋಡಿ. ಬಹುಭಾಷಾ ನಟಿ ನಯನತಾರ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳ ಸಂಭ್ರಮದ ಜೊತೆ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಸಮಸ್ಯೆಗಳನ್ನು ಎದುರಿಸುವಂತಾಗಿದೆ. ಕಳೆದ ನವೆಂಬರ್ 18ರ ನಟಿಯ ಹುಟ್ಟುಹಬ್ಬಕ್ಕೆ ಅವರ ಜೀವನ ಪರಿಚಯಿಸುವ ನಯನತಾರ ಬಿಯಾಂಡ್ the fairy tail ಸಾಕ್ಷ್ಯಚಿತ್ರ ಒಟಿಟಿಯಲ್ಲಿ ಬಿಡುಗಡೆಯಾಗಿತ್ತು. ಈ ಸುದ್ದಿಗೆ ಉಲ್ಲಾಸ ನಮಸ್ತೆ ಬೆಂಗಳೂರು ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.